ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರಿ? ನಾವು ಎಲ್ಲ ಆರಾಮಿದ್ದೀವಿ ನೋಡ್ರಿ. ನೀವು ಆರಾಮಿದ್ದೀರಿ ಅನ್ಕೋತೀನಿ ರೀ. ಇದು ನಮ್ದು ಆಲ್ಮಟ್ಟಿ ಗಾರ್ಡನ್ನ, ಬಿಜಾಪುರ ಹತ್ರ ಅದ, ಬಿಜಾಪುರ ಸಮೀಪ ಆಗ್ತದೆ. ಆ ಕಡೆ ಮತ್ತು ಬಾಗಲಕೋಟೆಗೂ ಸಮೀಪ ಆಗ್ತದೆ ರೀ. ಇದು ನಮ್ದು ಆಲ್ಮಟ್ಟಿ ಗಾರ್ಡನ ಫುಲ್ ಫೇಮಸ್ ಐತ್ರಿ. ಎಲ್ಲರಿಗೂ ಗೊತ್ತಿದ್ದಿದ್ದು ಅದು ಆಲ್ಮಟ್ಟಿ ಗಾರ್ಡನ್ನ. ಇದರ ಇಲ್ಲಿ ಈಗ ಡ್ಯಾಮ ಎಲ್ಲ ಡ್ಯಾಮ್ ಪೂಜೆ ಅದು ಎಲ್ಲ ಆಗ್ತದೆ. CM ಬಂದು ಪೂಜೆ ಮಾಡಿ ಹೋಗ್ತಾರೆ. ಇಲ್ಲಿ ನದಿಗೆ ಬಾಗಿನ ಬಿಟ್ಟು ಹೋಗ್ತಾರೆ, ಅದೆಲ್ಲ ಗೊತ್ತದ ರೀ. ಇದು ನಮ್ಮ ಬಿಜಾಪುರ ಸಮೀಪ ಆಗ್ತದೆ. ಅದಕ್ಕೆ ನಾವು ಸಂಡೇ ಸೂಟಿನೂ ಐತಿ, ಎಲ್ಲ ಆಯಿತು, ದೇವ್ರಿಗೂ ಮುಗಿಸ್ಕೊಂಡು ಬಂದಿದ್ದೀವಿ ರೀ. ಅದ್ರ ನೆಕ್ಸ್ಟ್ ಪಾರ್ಟ್ 2 ಇದೆ. ಆಲ್ಮಟ್ಟಿ ಗಾರ್ಡನ್ ತೋರಿಸ್ಬೇಕಂತ ವಿಡಿಯೋ ಮಾಡತ್ತೀನಿ ನೋಡ್ರಿ. ಆಲ್ಮಟ್ಟಿ ಗಾರ್ಡನ್ ಹೆಂಗೈತೆ ನೋಡ್ರಿ. ಈ ಕಡೆದು ಬಂದ್ರೆ ನೀವು ಬರ್ರಿ, ಬಂದು ಆಲ್ಮಟ್ಟಿ ನೋಡ್ಕೊಂಡು ಹೋಗ್ರಿ ಹೇಳ್ತೀನಿ ರೀ. ಗಾರ್ಡನ್ ಅಂತೂ ರಾಕ್ ಗಾರ್ಡನ್ ಮತ್ತು ಆ ಕಡೆ ರಾಮ ಲಕ್ಷ್ಮಣ ಗಾರ್ಡನ್, ಅವೆರಡೂ ಮಸ್ತ್ ಅದಾವ ಗಾರ್ಡನ್ಗಳು. ಬರ್ರಿ ನೋಡಾಕತ್ರ ಹೆಂಗದ ಗಾರ್ಡನ್. ಈಗ ಈ ಗಾರ್ಡನ್ ನೋಡ್ರಿ, ನೀವು ಯಾರೇ ನೆಕ್ಸ್ಟ್ ಟೈಮ್ ಈ ಕಡೆ ಬಂದ್ರೆ ಖಂಡಿತ ಇಲ್ಲಿ ನೀವು ಬಂದು ಹೋಗಿ ಹೋಗ್ತೀರಿ, ಅಷ್ಟು ಮಸ್ತ್ ಅದ. ನಾನು 7-8 ವರ್ಷದಿಂದ ಹೋಗಿನ್ಲೆ, ಈಗ ಬಂದೀನಿ. ಈಗಂತೂ ಭಾಳ ಫರಕ್ ಆಗ್ಯದ ರೀ ಇಲ್ಲಂತೂ ರೀ, ಭಾರಿ ಮಸ್ತ್ ಆಗ್ಯದ. ಬರ್ಬರ್ತಾರಿ, ಬರ್ರಿ ನೀವು ಇದು ನನ್ನ ಜೊತೆ ಗಾರ್ಡನ್ ನೋಡ್ರಿ, ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ.
ಅಜ್ಜ ಎಷ್ಟು ಸ್ಲೋ ಬರ್ಲಾಕತ್ತಾನ ನೋಡು. ನೋಡಿ ಫ್ರೆಂಡ್ಸ್, ನಾವೆಲ್ಲ ಆಲ್ಮಟ್ಟಿ ಗಾರ್ಡನ್ಗೆ ಬಂದಿದ್ದೀವಿ ರೀ. ಗಾರ್ಡನ್ ಹಿಂಗೈತೆ ನೋಡು, ಎಲ್ಲರಿಗೂ ಪ್ರತಿಯೊಂದು ನಿಮಗೆ ತೋರಿಸ್ತದ. ಆಲ್ಮಟ್ಟಿ ಗಾರ್ಡನ್ ನಮ್ಮ ಕಡೆ ಆಲ್ಮಟ್ಟಿ ಗಾರ್ಡನ್ ಇಲ್ಲಿ ಎಲ್ಲರೂ ಸೂಟಿದು ಇದ್ದಾಗ ಬರ್ತಾರೋ, ಅದು ಹೆಂಗೈತೆ ನಿಮಗೂ ತೋರಿಸ್ತೀನಿ ಬರ್ರಿ. ಇದು ಆಲ್ಮಟ್ಟಿ ರಾಕ್ ಗಾರ್ಡನ್ ರೀ. ಇದು ಇನ್ನೊಂದು ಐತಿ, ಇನ್ನೊಂದು ಗಾರ್ಡನ್ ಐತಿ ಆಚೆ ಕಡೆ ಬರ್ತದ ಅದು. ಇದಕ್ಕೆ ರಾಕ್ ಗಾರ್ಡನ್. ರಾಕ್ ಗಾರ್ಡನ್ ಒಳಗೆ ಏನೇನು ವಿಶೇಷತೆ ಅದಾವ ಅನ್ನೋದೆಲ್ಲ ನಿಮ್ಗೆ ತೋರಿಸ್ತೀವಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಮೊದಲ ಬೋಟಿಂಗ್ ಇತ್ತು. ಇಲ್ಲೊಂದು ಸ್ವಲ್ಪ ಏನೋ ಒಂದು ಪ್ರಾಬ್ಲಮ್ ಆದ ತಕ್ಷಣ ಇಲ್ಲಿ ಬೋಟಿಂಗ್ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ನೋಡ್ರಿ. ಬೋಟಿಂಗ್ ಮಸ್ತ್ ಇತ್ತು ಇಲ್ಲಿ. ಇಲ್ಲಿ ಇಲ್ಲಿ ಬಿಡಂಗಿಲ್ಲ ಇಲ್ಲಿ. ಇಲ್ಲಿ ಡೈನೋಸರಸ್. ಹಾ ಪನು, ಡೈನೋಸರಸ್ ಇರ್ತಾವ. ಹಾ ಅಲ್ಲೇ. ವಾವ್, ತಂಪೈತಿ ವಾ, ಚಲೋ ಐತಿ ಇಲ್ಲಿ. ಹ್ಮ್. ಹಾ, ಏನ್ ಪಣ್ಣು ಅದ? ಪಣ್ಣು ಏನದ? ಪಣ್ಣು ನೀ ಕ್ರೌ ಅದಾವ, ಕರೆ ಕರೆ ಅದಾವ ತಂದು ಹೊಂಟಿದ್ದೇನು ಮುಂದೆ. ಪಣ್ಣು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಪಣ್ಣು ಅಲ್ಲಿ ನೋಡಲ್ಲಿ, ಪಾಪಗಳು ಜಳಕ ಮಾಡತ್ತಾವ.
ಹೀಟ್ ಹಾಕೈತಿ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು. ಹಾಂ, ನಿನ್ನ ಮುಂದೆ ಹೋಗಿ.
ಮೊಸಳೆ ಐತೆ ನೋಡಲ್ಲಿ.
ಐತ್ ಕಾಣಿಸ್ಲಾಕತೈತಿಲ್ಲ.
ಮೊಸಳೆ ಮೊಸಳೆ ಏನು ಬರಂಗಿಲ್ಲ.
ಟ್ರೈನ್ ಐತೆ ಇಲ್ಲ ಮಮ್ಮ?
ಇಲ್ಲ, ಬಂದ್ ಐತಿ.
ಕೊಂಡು ನೋಡಿಲ್ಲ ಡೈನೋಸರಸ್.
ಸರಿ ನಾನು
ಏ ಬಿಡು, ಆ ಥರ ಬೇಡ.
ಅದಲ್ಲ, ಇಲ್ಲಿ ನಿಂದ್ರಿ. ಹಾಂ, ಕಾಣ್ತದಿಲ್ಲ? ಕಾಣ್ತದಿಗ? ಹಾಂ
ಫೋಟೋದಾಗ ಎಷ್ಟು ಚಂದ ಅನ್ಬಿಟ್ರ
ಹಾಂ, ಮತ್ತೆ
ಸೇತುವೆ.
ಬರ್ರಿ ಬರ್ರಿ.
ನಡಿ, ಏ ವಾ ನಡಿ.
ಎಲ್ಲಾರು.
ಅಜ್ಜ ವಿಶ್ರಾಂತಿ ತಗೊಳಕ್ ಒಂದು.
ಹಾಂ, ವಿಶ್ರಾಂತಿ ಸ್ಥಳ ಐತಿದ, ವಿಶ್ರಾಂತಿ ಮಾಡ್ಲಕತ್ತಾನ ನಡ್ರಿ.
ಬಾಜ್.
ಎಂದು ಹೀಗೆ
ಒಂದಿನ ಪೂರ್ತಿ ಬರ್ಬೇಕು ಕೃಷ್ಣಕ.
ಹೌದು ಹೌದು, ಈಗ ಸಾಕು ಇದನ್ನ ಮಾಡೋಣ. ಎಂದು ಹೀಗೆ ಇರುವ ಆಸೆ. ಡೈನೋಸರಸ್ ಬತ್ ಬರ್ರಿ. ಪಡು ಪಾಪಗಳು ಸಿಕ್ಕಾಕೊಂಡವಲ್ಲ.
ಹಾಂ ಹಾಂ
ಡೈನೋಸರ್ ಒದ್ರ ಸೌಂಡ್ ಇಟ್ಟಾರಲ್ಲ ಒದ್ರದೇನು.
ಹಾಂ, ಪ್ರಾಣಿಗಳು ಒದರ್ದಂಗೆ ಹೊಡೆದಂಗೆ ಐತಿ.
ಎಂದು ಹೀಗೆ ಇರುವ
ಮೊದ್ಲು ನೋಡ್ತೀನಿ ನಾನು ಬಾ.
ಮಶ್ರೂಮ್.
ಅಣ್ಣ ಆಡ್ತಿದ ಬಾಜು.
ಜಾತ್ರೆಗೆ ಬಂದ ಯಾತ್ರಿಕರೇ. ಪೋಸ್ಟ್ ಮಾಡೋಣ ಇನ್ಸ್ಟಾಗ್ರಾಮ್ದಾಗ. ಅವ್ರು ಒಬ್ಬ ಯಾರು ಇರ್ತಾರ ಗೊತ್ತಿಲ್ಲ. ಚಿಕ್ಕ ನಮ್ಮ
ಹಾಂ, ಆಟ ಆಡಕತ್ತಾರ ನೋಡ್ರಿ. ಎತ್ತಿನ ಗಾಡಿ.
ಅವಾಗೆಲ್ಲ ಹಿಂಗೆ ಐತ್ಲ ಅದಕ್ಕೆ.
ಹಾಂ, ಪಗಡಿ ಆಡತ್ತಾರ. ಇಲ್ಲ ಅಜ್ಜಿ.
ಕೊನು ಕಾಣಿಸ್ಲಾಕತೈತೆ ನಿನಗೆ?
ಏ ಎದ್ನಿದ್ರ ಎದ್ನಿದ್ರ ಅಲ್ಲಿ ಹೆಂಗೆ ಕಾಣ್ತದೆ?
ಮ್ಯಾಲೆ ನಿಂದ್ರ.
ಪೂರ್ತಿ ಹಾಕ್ರಿ.
ಅಲ್ಲಿ ಜನ ಹೋಗಿ ಕೂತ.
ಕೆಳಗೆ ಕೂತಿದ್ದಾರೆ.
ಬರ್ರಿ ಬರ್ರಿ.
ಏ ಬರ್ರಿ, ತಕೊಂಡ್ ಬರ್ರಿ ಎಲ್ಲಾರು.
ಹಿಂಗ್ಯಾಕೆ ಕೂತಿದ್ದಿ? ಹಾಂ, ಸೊಕಾಸ್ಲೆ ಇರೋದು ಬಿದ್ದಿಗಿದ್ದಿ ಕಟ್ಟಿ ಇಡ್ಯಾಗ. ಅಜ್ಜನ್ ಕರ್ಕೊಂಬ ಇಲ್ಲಿ.
ಚಿರತೆ ಪರಿಚಯ.
ಚಿರತೆ ಪರ್ತಿ ಎದಕ್ಕೆ ಚಿರತೆಗೆ ಹಾಕ್ಲಕ್ಕ ನೀರು ಹಾಕೊಡ.
ಯಾರೋ ಅರ್ಬಿ ಬಿಟ್ಟು ಯಾರು.
ಕೆಲಸ ಮಾಡೋದು ನೀರು ಇರ್ತಾರೆ, ಇದು ಅಲ್ಲಿ ಅವ್ರದ್ದು.
ದೂರ.
ಹ್ಞೂ, ಬರ್ರಿ.
ಮತ್ತೆ
ಆ ಕಡೆ ಅಲ್ಲಿ ಹೋಟೆಲ್ ಊಟಕ್ಕೆ ಅಲ್ಲಿ ಡೈನಿಂಗ್ ಟೇಬಲ್ ಹಾಕಿದಾರ ನೋಡಿ ನಮಗೋಸ್ಕರ.
ಒಳಗೆ ಕುಂಡ್ಲಕ್ಕ ಐತಿ ನೀವು. ಹಾಟ್ಸ್ಪಾಟ್ ಆನ್ ಮಾಡ್ತೀನಿ ನೋಡು, ತಗೋಬೇಕು. ಮತ್ತೆ ಬರ್ತಾನ ಫೋಟೋ.
ಹ್ಞೂ, ಎಷ್ಟು ಚಂದ ಐತಿ ನೋಡ,
ಒಳಗೆ ಪಿಶ್ ಇದಾನಪ್ಪ ನೀವು. ಹಾಂ,
ಏ ಭಾಳ ಫಿಶ್ ಅದಾವ. ಇಲ್ಲಿ ಬಾ, ಇಲ್ಲಿ ಇಲ್ಲಿ ತೋರಿಸ್ತೀನಿ ಬಾ ಇಲ್ಲಿ.
ಎಷ್ಟು ಅದಾವ
ಫೋಟೋ ತಗೋತೀನಿ, ತಗೋರಿ.
ಹುಷಾರು ನೋಡಿಲ್ಲಿ. ಒಮ್ಮೆ ನಿಮಗೆ ಬೇಕಾದ ನೀರನ್ನು ನೀವು ಸ್ವಂತ ಹೊತ್ತು ಸಾಗಿಸಿದರೆ ನೀರಿನ ಪ್ರತಿ ಹನಿಯ ಮೌಲ್ಯವನ್ನು ನೀವು ತಿಳಿವಿರಿ. ನೋಡಲ್ಲಿ ಇವ್ರು ನೀರು ಹೊತ್ಕೊಂಡು ನಿಂತಾರ. ಇವ್ರು
ನೀರಿನ ಮೌಲ್ಯ.
ನೀರು ಹೊತ್ತಂದ್ರೆ ನಮಗೆ ತಿಳಿತೈತೆ ಅಂದಂಗೆ ಅಲ್ಲೇ ಕೂತಲ್ಲೇ. ಇದೇನ
ಸಿಟ್ಟು ಬಂದಾಗ
ಬಡವನಿ ಮಡಿಗಿದಂಗ ಹಂಗಿರು ಎಂದಿರುವುದು ಎಷ್ಟು ಸತ್ಯವಾದ ಮಾತು. ಎಷ್ಟೇ ಕಷ್ಟ ಬರಲಿ, ಅನ್ಯಾಯವಾಗಲಿ ಅವನು ಸಹಿಸಿಕೊಳ್ಳಿ ಬೇಕಾಗುತ್ತದೆ.
ನೋಡ ರಕ್ತ
ಎದುರಿಸಲು ಹೊರಟಿರೋದ್ರಿಂದ ಅವನಿಗೆ ಆಪತ್ತು. ಕೋಪದಲ್ಲಿ ಬಡವನ ಹಲ್ಲು ಕಡಿದರೆ ಕೇಳುವವರ್ಯಾರು? ಅವನ ದವಡೆಗೆ ಮೂಲ. ಹಾಂ, ಬಡವನ
ರಕ್ತ ಸೋರಾಕೈತಿ. ಹಾ.
ಸಿಟ್ಟ ದವಡಿಗೆ ಮೂಲ ಅಂದಂಗೆ ಇದ್ರ ಅರ್ಥ.
ಹಳ್ಳಿ ಮಣಿ ಮತ್ತು ಅಲ್ಲಿ ಬೆದರು ಬೊಂಬೆ ಐತಿ ನೋಡಿ. ಹಾಂ, ಚೆನ್ನಾಗಿದೆ, ಆಡ್ಸಿದ್ರು ನೋಡಿ.
ಸಣ್ಣಗಿದ್ದಾಗ ಅದಿದು, ಸಣ್ಣಗಿದ್ದಾಗ ಆಟ ಆಡಿಸ್ತಿದ್ರಲ್ಲ ಅವಾಗಳು ಅದಿದೆ. ಹಳ್ಳಿ ಮನೆ ನೋಡಿ ಇಲ್ಲಿ ಇಲ್ಲಿ ಚಂದ ಇದೇನ.
ಏನಿದೆ?
ಮೌಢ್ಯ ಹಾಗೂ ಕಟ್ಟುಪಾಡುಗಳೊಂದಿಗೆ ನೀವು ಹೆಂಗಸರು ಮನೆಗಳಿಗೆ ಮಾತ್ರ ಸೀಮಿತರಾಗಿದ್ದರೆ ಅವರ ಮನೆ ಜೈಲು. ಹಾಂ, ಹೆಣ್ಮಕ್ಳದ್ದು ಇದು.
ಹಾಂ, ಮಗಳು ಜೇಲ್.
ನಾವು ಹೆಣ್ಮಕ್ಳು ಅಂದ್ರೆ ಹಾಂ ಅವರೇ ನಾಲ್ಕು ಗೋಡೆ ಮಧ್ಯೆ ಇರ್ಬೇಕತ್ತಾರಲ್ಲ, ಅದು ಜೈಲು ಇದ್ದಂಗೆ ಆತಂದು ಇಲ್ಲೇ ತಿಳಿಸ್ಕೊಟ್ಟಾರ ನೋಡಿ.
ಹಾಂ, ನಾಲ್ಕು ಗೋಡೆ ಮೇಲೆ ಕಾಯಂ ಸೀಮಿತ ಆದ್ರೆ ಅದ ಜೇಲ್. ಹ್ಞೂ,
ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ ಹಿಂಗೈತಿ ಅಂದಂಗೆ. ಅಲ್ಲಿ ಏನೈತಿ ಮುಂದೆ? ನಾನು ಯಾವಾಗಲೂ ಸೋಮಾರಿಯಾದ ವ್ಯಕ್ತಿಯನ್ನು ಕಷ್ಟಕರವಾದ ಕೆಲಸವನ್ನು ಮಾಡಲು ಆಯ್ಕೆ ಮಾಡುತ್ತೇನೆ, ಏಕೆಂದರೆ ಅವನು ಅದನ್ನು ಮಾಡಲು ಸುಲಭವಾದ ಮಾರ್ಗವನ್ನು ಕಂಡುಕೊಳ್ಳುತ್ತಾನೆ. ಸೋಂಬೇರಿಗೆ ಕೆಲಸ ಹೇಳ್ರವ ಬರ್ಗನ ಇದನ್ನು. ಏ ನಿನ್ನ ಸ್ಟೋರಿ ಐತಿ ಬಾಯ್ಲಿ ಒಂದಿಟ್ಟು, ಅದನ್ನ ಓದು ಒಂದು ಸ್ವಲ್ಪ ಓದಿ ನಮ್ಗೆ ಅರ್ಥ ಹೇಳು.
ಹೌದು, ನಿಮ್ಗೆ ಸಂಬಂಧಪಟ್ಟ ಸ್ಟೋರಿ ಐತಿ. ಓದಿ. ಹಾಂ, ಅಲ್ಲಿ ಕೂತ್ ಹೇಳ.
ಸರಿ, ಇಲ್ಲೇ ಕೂತಿದ್ದಿಲ್ಲ ಆಗಲೇ ನೀ? ಸರಿ ಪಣ್ಣು ಅಣ್ಣ. ಹಾಂ, ಇಲ್ಲೇ ಕೂತಿದ್ದಾಳ ಅಜ್ಜ ಅದ ಅಲ್ಲಿ ಕೂತಿದ್ರು ನೀನು.
ಅಲ್ಲಿ ಓದ್ರಿ.
Job because it will find easy. ಇದಾ ಬಿಲ್ಗೇಟ್ಸ್ ಹೇಳಿದ್ದ. ಇದನ್ನ ಮೊದಲಿಗೆ ಹೇಳಿದ್ದೆ ನಿಂಗೆ ಒಂದ್ಸಲಿ.
ಅದು ಏನು ಹೇಳಾದ್ರಿ ನೀವು ಮೊನ್ನೆ?
ಅಂದ್ರ ಒಬ್ಬ ಇವನಿಗೆ, ಅಂದ್ರ ಸೋಂಬೇರಿ ಪರ್ಸನಿಗೆ ಯಾವ್ದಾರ ಕೆಲಸ ಹೇಳಿದ್ರ ಆ ಕೆಲಸ ಈಸಿಲಿ ಮಾಡ್ಬಿಡ್ತಾನ
ಹಾ,
ಈಜರಿ ಮಾಡ್ತಾರ.
ನನಗೆ.
ಮೊನ್ನೆ ಮಾಡಿದ್ಲ ಈಜಿ ಅವ್ರು ಪೈಪ್ ತಗೊಂಬಲ್ಲ ತುಂಬಿದಾಗ.
ಮೊನ್ನೆ ಮಾಡ್ಲಿ.
ಬಿಲ್ಗೇಟ್ಸ್.
ಹ್ಞೂ, ಬಿಲ್ಗೇಟ್ಸ್ ಹೇಳ ಆಯ್ತದು. ಸೋಮ್ ಬೆಕ್ಕು ಮತ್ತು ಇಲಿಯ ನಡುವಿನ ಓಟದಲ್ಲಿ ಇಲಿಯು ಹೆಚ್ಚಾಗಿ ಗೆಲ್ಲುತ್ತದೆ, ಏಕೆಂದರೆ ಬೆಕ್ಕು ತನ್ನ ಆಹಾರಕ್ಕಾಗಿ ಓಡುತ್ತದೆ, ಇಲಿಯು ಪ್ರಾಣಕ್ಕಾಗಿ ಓಡುತ್ತದೆ.
ಇವ್ರೇ.
ಕರೆಕ್ಟ್.
ಬೆದರಗೊಂಬೆ ಅದು.
ಮುದ್ರಗೊಂದೆ ಹೊಲ್ದಾಗದು ಹಾಕ್ತಿದ್ರಲ್ಲ ಅವಾಗೆಲ್ಲ. ಹೊಲ್ದಾಗದು ಜ್ವಾಳ ಕಾಳ ತಿನ್ನಬಾರ್ದ ತಂದ ಪಕ್ಷಿಗಳು ಬಂದು ಹಾಕ್ತಿದ್ರು. ಬರ್ರಿ. ಖುಷಿಯಾಗಿರುವವರು ರೈತರು.
ಇದೆಲ್ಲ ಸಂತೋಷದಿಂದ ಇರುತ್ತೆ.
ರೈತರ ಎತ್ತುಗಳು ಮತ್ತು ಮಿತ್ರರು.
ಯಾವಾಗ
ರೈತರ ಬಗ್ಗೆ ಬರ್ದಾರ ನೋಡಜ್ಜ ಇಲ್ಲಿ.
ಇಲ್ಲಿ ಬಾರ, ಮೇನ್ ಐತಿ.
ರೈತರು ಮಾತ್ರ ಖುಷಿಯಾಗಿರ್ತಾರತ್ತ.
ಹೇಯ್ ಬಾ ಇಲ್ಲಿ, ಮೀನ್ ಐತಿ.
ಹಾ, ಮಹಿಳಾ ಶೋಷಣೆ.
ವರದಕ್ಷಿಣೆಗಾಗಿ ಕಿರುಕುಳ ಸೌಲಭ್ಯ ಈಗ ಆಗತೈತ್ಲಿ ಎಲ್ಲ ಇದೆಲ್ಲ.
ಹಾ,
ಭಯೋತ್ಪಾದನೆ ಭಯವನ್ನು
ಇದೇನಾ ಭಯೋತ್ಪಾದನೆ? ಹಾ, ಈಗ ಭಯೋತ್ಪಾದನೆ ನಡೆದೈತ್ಲ ಅದಲ್ಲ ಮತ್ತೆ.
ಅವರಿಗೆ ಮುಖವಲ್ಲ ಮತ್ತು ಕೂದಲೆಲ್ಲ ರಕ್ತ ಚೆಲ್ಲುತ್ತದೆ.
ಉದ್ದೇಶಪೂರ್ವಕವಾಗಿ ಮಧ್ಯದರನ್ನು
ಭಯೋತ್ಪಾದನೆ
ಇದೇನ?
ಅದ ಆಪನ.
ಇದೇನ?
ಇದೇನ ಅಮೂಲ್ಯ ಕಲ್ಲುಗಳು.
ಒಪ್ಪಿಗೆ ಅದು ಚಿನ್ನದ ಇದನ್ನ, ಇದು ಬೆಳ್ಳಿದ ಏನೋ ಐತಿ ನೋಡ.
ಹ್ಮ್
ಅಮೂಲ್ಯ ಕಲ್ಲುಗಳು.
ಹೆಣ್ಣು ಮಣ್ಣು, ಹಾ, ಹಣ್ಣು ಮಣ್ಣು ನಿನ್ನದು.
ಹೆಣ್ಣು ಹೊಣ್ಣು ಮಣ್ಣು ನಿನ್ನದು ಎಲ್ಲಿ ತನಕ?
ಏಯ್,
ನಿನ್ನ ಕೊರಳಿಗೆ ಕುಣಿಕೆ ಬೀಳುವ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರುವ ತನಕ. ಈ ಮೂರು ಆಸೆಗಳನ್ನು ಕಲಾಕಾರನು ಮೂರು ಕಲ್ಲುಗಳನ್ನು ಇಟ್ಟು ಅವುಗಳ ಅಮೂಲ್ಯವಾಗಿ ಕಾಣುವ ಹಾಗೆ ಬಣ್ಣ ಬಳಿದು ಸಮಾಧಿ ಮೇಲೆ ಇಟ್ಟಂತೆ ತೋರಿಸಿದಾನ.
ಅದು ಡೈಮಂಡ್ ಐತಿ, ಅದು ಬಂಗಾರ ಐತಿ.
ಹಾ, ಸಮಾಧಿ ಮೇಲೆ ಇಟ್ಟಾರ ಇದನ್ನೀಗ. ಹೆಣ್ಣು ಹೊಣ್ಣು ಮಣ್ಣು.
ಬರ್ರಿ. ಯಾವ್ದ ಇದೇನ?
ಒಂದು ದೃಷ್ಟಿ ಮತ್ತು ಎರಡು ಮುಖಗಳು.
ಒಂದು ದೃಷ್ಟಿ ಮತ್ತು ಎರಡು ಮುಖಗಳತ್.
ಭಾವನೆಗಳು.
ಎರಡು ಭಾವನೆಗಳು. ಕರೆನ ಈ ಹಂಗಲ್ಲ, ಈಗ ಮನುಷ್ಯರು ಒಂದು ಇದ್ದಿದ್ದ ಹೊರಗೆ, ಒಂದು ಇದ್ದಿದ್ದು ಒಳಗೆ.
ಹಾ,
ಹೊರಗಿದ್ದಾರ ಒಳಗೆ ಗೊತ್ತಾಗಂಗಿಲ್ಲ ಅವ್ರು ಹೆಂಗಿರ್ತಾರ ಅನ್ನೋದು.
ಒಂದು ದೃಷ್ಟಿ ಮತ್ತು ಎರಡು ಭಾವನೆಗಳು.
ಇದೇನ ಯವ್ವ?
ಇದೇನು
ಆದಿವಾಸಿ ಅರಣ್ಯ
ಬುಡಕಟ್ಟು ಜನ ದೇವ್ರತ್ತ. ಹಾ, ಅಲ್ಲಿ ಪಿಕ್ಚರ್ ಒಳಗೂ ಇರ್ತೈತಿ ಗೊತ್ತಿದೇನು ಬುಡಕಟ್ಟು ದೇವ್ರ.
ಬುಡಕಟ್ಟು ದೇವರು, ಹಾಂ.
ಅವರ ಭವಿಷ್ಯ ನಿರ್ಣಯವನ್ನು ಮಾಡುತ್ತಿರುತ್ತಾರೆ ಮತ್ತು ತಮ್ಮದೇ ಆದ ವಿಭಿನ್ನ ರೀತಿಯ ಪೂಜಿಸುತ್ತಾರೆ.
ಅವಾಗ ವಿಷ್ಣುವರ್ಧನ್ ಪಿಕ್ಚರ್ ಒಳಗೆ ಐತ್ಲೆ ಒಂದು
ದೇವತೆಗಳು ತಮ್ಮನ್ನು ರಕ್ಷಿಸ ಮತ್ತು ನಂಬುತ್ತಾರೆ.
ಬುಡಕಟ್ಟು ಜನಾಂಗ ದೇವರು.
ಇದೇನ?
ವಸಂತ ಪ್ರೇಮಿಗಳ ಋತು ಅತ್.
ಕಾಲ ಒಂದ ಮಾವು ಚಿಗುರಬೇಕು, ಹೋಗಿ ಹಾಡಲೇಬೇಕು ಎಂಬ ಹಾಡಿನಂತೆ ವಸಂತ ಕಾಲದಲ್ಲಿ ಹೊಸ ಚಿಗುರು
ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು ಎಂಬ ಹಾಡಿನಂತೆ ವಸಂತ ಕಾಲದಲ್ಲಿ ಹೊಸ ಚಿಗುರು, ಹೂಗಳ ಅರಳುವಿಕೆ, ಹಕ್ಕಿಗಳು ಹಾಡುವುದನ್ನು ಕೇಳಿದಾಗ ಪ್ರೇಮಿಗಳ ಮನಸ್ಸಿನಲ್ಲಿ ಸಂತೋಷ
ಪ್ರೇಮಿಗಳ ಮನಸ್ಸಿನಲ್ಲಿ ಸಂತೋಷ ಹಾಗೂ ಪ್ರೀತಿಯ ಭಾವ.
ಮಂಗಳ ವಲಯ ಐತೆ, ಚಿಟ್ಟೆಗಳ ವಲಯ ಇತ್ತ, ಬುಡಕಟ್ಟು ಜನಾಂಗ ವಲಯ ಇತ್ತ.
ಇವೆಲ್ಲ ಬರ್ದಾರ. ಇವ ಅಲ್ಲಿ ಐತ್ ನೋಡ್ ಬುಡಕಟ್ಟು ಜನಾರ ಮುಂದೆ ಐತ್ ನೋಡಲ್ಲಿ.
ಬುಡಕಟ್ಟು ಅದೇ ವಲ ಅಲ್ಲಿ ಐತೆ, ಹಾಂ.
ಅಲ್ಲಿ ಐತ್ ನೋಡು ಮುಂದೆ ಮನಿಗತಿ ಐತ್ ನೋಡಲ್ಲಿ.
ಇಲ್ಲಿ ಐತೆ, ಮನಿ ಮಾಡ್ಯಾರ.
ಹಿಂಗ ಹೋಗ್ಬೇಡ.
ಹಾಂ ಹಾಂ ಹಾಂ
ಏನೋ ಭಾಳ ಬೇಕು ಇವಕ್ಕೆಲ್ಲ ಟೈಮ್.
ಒಂದ್ ದಿನ ಬೇಕು ಪೂರ್ತಿ ಇದಕ್ಕೆ.
ಬುದ್ಧ ಮತ್ತು ಅವನ ಶಿಷ್ಯರು ಹೋಗ್ ನಾವು.
ಹಾಂ.
Disciples.
ಜೀವನ ಕೊನೆಯಲ್ಲಿ ನೀವು ಒಂಟಿಯಾಗಿ ಮತ್ತು ಬೆತ್ತಲೆಯಾಗಿ ಶಕ್ತಿ ಕಡೆಗೆ ಪ್ರಯಾಣಿಸಬೇಕಾಗುತ್ತದೆ ಮತ್ತು ಪುಣ್ಯಗಳ ಮೂಟೆಯನ್ನು ಮಾತ್ರ ಹೊತ್ತೊಯ್ಯಬೇಕು.
Buddha and his disciples, Buddha ಮತ್ತು ಅವನ ಶಿಷ್ಯರು. ಕೊನೆಯ ತೀರ್ಥಯಾತ್ರೆ ಆತ. ಹಾಂ ಪಜ್ಜ, ಇಲ್ಲಿ ಎಷ್ಟು ಚಂದ ಐತಿ ನೋಡಲೆ ಮಮ್ಮ. ಇದು ಅರ್ಥ ನೋಡ್ಬಾ ಇಲ್ಲಿ ಒಂದಿಟ.
ಮಾಮ, ಇಲ್ಲಿ ಓದು ಒಂದ್ಸಲ.
ಕೊನೆಯ ತೀರ್ಥಯಾತ್ರೆ ನಮ್ದು ಏನಿರ್ತೈತಿ ಕೊನೆಯದು.
ಕೊನೆ ಒಂಟಿ ಆದ
ಅಜ್ಜ, ನಮ್ಮ ಜೀವನದ ಕೊನೆಯ ಯಾತ್ರೆಗೆ ಹೆಂಗೆ ಬರ್ದಾರ ನೋಡಿ ಇಲ್ಲಿ. ಇಲ್ಲಿ ಕೆಳಗೆ ನೋಡಿ, ಇಲ್ಲಿ ಕೊನೆಯ ಯಾತ್ರೆದು ಏನು ಬರ್ದಾರ ಅಜ್ಜ ಓದ್ಲಿಗಪ್ಪ. ಏನಂತ ಬರ್ದಾರ ಗೊತ್ತೈತೇನ ಅಜ್ಜ? ಜೀವನದ ಕೊನೆಯಲ್ಲಿ ನೀವು ಒಂಟಿಯಾಗಿ ಮತ್ತು ಬೆತ್ತಲೆಯಾಗಿ ದೈವ ಶಕ್ತಿಯ ಕಡೆಗೆ ಪ್ರಯಾಣಿಸಬೇಕಾಗುತ್ತದೆ. ಬರೀ ಪಾಪ ಮತ್ತು ಪುಣ್ಯಗಳ ಮೂಟೆಯನ್ನು ಮಾತ್ರ ಹೊತ್ತೊಯ್ಯಬಹುದಾಗಿದೆ ಅಂತ ನೋಡಿ. ಇದ್ರ ಅರ್ಥ ಹಿಂಗೈತಿ ಇದ್ರದ್ದು. ಟೋಪಿ ಆತ್. ಯಾರಿಗೆ ಹಾಕ್ಲಾಕತ್ರಿ ಟೋಪಿ?
ಮೋಸಗಾರ ಹಾವು ಗೆದ್ದರು ಏವ ಸಾಕಾತು. ತನ್ನದೇ ಬೆನ್ನಿನ ಮೇಲೆ ಕುದುರೆ ಸವಾರಿ ಆತ್ ನೋಡುವ. ತನ್ನ ಬೆನ್ನ ಮೇಲೆ ತಾನೇ ಕುದುರೆ ಸವಾರಿ ಆತ್. ಇಲ್ಲಿ ಕುದುರೆ ತನ್ನ ಬೆನ್ನಿನ ಮೇಲೆ ತಾನೇ ಸವಾರಿ ಮಾಡುತ್ತಾ ಹಿಂತಿರುಗಿ ನೋಡುತ್ತದೆ. ಇದು ವಯಸ್ಸು.
ಬನ್ನಿ, ಮಕ್ಕಳ ಕಲ್ಪನೆ ಬರೋಬ್ಬರಿ ಇದಾರೆ.
ಮಕ್ಕಳ ಕಲ್ಪನೆಗಳು ಪೆಟ್ಟಿಗೆಯಲ್ಲಿಲ್ಲ.
ಪಾಠ ಬಸವಣ್ಣ ಬಳಪ ತೇನೆ ಆಕಳು.
ನನಗೆ ಬೇಕಾದಕ್ಕ.
ಇನ್ನ ರೀ ಆಲ್ಮಟ್ಟಿ ಗಾರ್ಡನ್ ಇನ್ನ ಭಾಳ ಐತಿ. ಇನ್ನ ಸುತ್ತುವರ್ದ್ರ ಇದ್ರಾಗ ಎಷ್ಟು ಟೈಮ್ ಹೋಗಿದ್ದ ನಮಗೆ ಟೈಮ ಸಾಲಂಗಿಲ್ಲ ರೀ ಇಲ್ಲಿ ಒಟ್ಟು. ಇಲ್ಲಿ ಬಂದ್ರೆ ಆಲ್ಮಟ್ಟಿ ಗಾರ್ಡನ್ಗೆ ಎರಡೂ ಗಾರ್ಡನ್ ನೋಡ್ಬೇಕಂದ್ರೆ ನಮಗೆ ಒಂದು ದಿವ್ಸ ಟೈಮ್ ಸಾಲಲ್ಲ. ಅಂತಂದ್ರೆ ನಾವು ಅಂದ್ರೂ ಬರ ಬರ ನೋಡಿದ್ವಿ ಗಾರ್ಡನ. ಯಾಕಂದ್ರೆ ನಮ್ಮ ಮುತ್ಯಾಗ ಭಾಳ ಸುಸ್ತಾಗಿತ್ತು. ಮತ್ತು ಅಲ್ಲಿ ಬೇರೆ ಹನುಮಪ್ಪಗೆ ಬೇರೆ ಹೋಗಿ ಬಂದಿದ್ದೀವ್ರಲ್ಲ, ಅದ್ರ ಸಲುವಾಗಿ ಸುಸ್ತಾಗಿತ್ತು. ಹಂಗೆ ನಾವು ಕಾರಂಜಿ ನೋಡಿ ಬರ್ತೀವಿ ಅಂತಂದ್ವಿ. ಅಜ್ಜ ನಾವೆಲ್ಲ ನಾನು ನೋಡೀನಿ, ನೀವೇ ಹೋಗಿ ಬರ್ರಿ ಅಂತಂದು. ಅಜ್ಜ ಈಗ ಒಂದು 2-3 ವರ್ಷದಿಂದ ಬಂದಿದ್ದ, ನಮ್ಮ ಅಣ್ಣಗಳ ಜೊತೆ ಬಂದಿದ್ದ. ಅವಾಗ ಗಾರ್ಡನ್ ನೋಡಿದ್ದ. ಅದಕ್ಕೆ ನೀವು ಅಟ್ಟ ಹೋಗಿ ಬರ್ರಿ ಅಂದ. ನಾವು ಕಾರಂಜಿ ನೋಡೋದು ಆಯ್ತು ಅಳತಂದು ನನ್ನ ಪಣ್ಣು ಭಾಳ ಆಸೆ ಪಡ್ಲಾಕತ್ತಿದ್ಲು. ಮತ್ತು ಭಾಳ ಆಕೆ ನೋಡಿದ್ದಿಲ್ಲ, ಆಕೆ ಫಸ್ಟ್ ಟೈಮ್ ಇದು ಕಾರಂಜಿ ನೋಡಿದ್ರಕ್ಕೆ. ಮತ್ತು ಆಲ್ಮಟ್ಟಿ ಗಾರ್ಡನ್ ನೋಡೋದು ಆಕೆ ಫಸ್ಟ್ ಟೈಮ್. ಅದಕ್ಕೆ ಬಂದೀವ್ರಿ ನಾವು ಕಾರಂಜಿ ನೋಡ್ಬೇಕಂತಂದು. ಭಾಳ ಲೇಜರ್ ಶೋ ಮಾಡ್ಯಾರ ಈಗ. ಆಮೇಲೆ ಅದಾದ ನಂತರ ಮೊದಲು ಹೆಂಗಿತ್ತಲ್ಲ ಆ ರೀತಿ ಕಾರಂಜಿದ ಎಲ್ಲ ಸಾಂಗ್ಸ್ ಹಚ್ಚಿ ಎಲ್ಲ ತೋರಿಸ್ತಾರೆ ರೀ. ಸಾಂಗ್ಸ್ ಹಚ್ಚಿರ್ತಾರೆ, ಅದಕ್ಕೋಸ್ಕರನ ನಾನು ಇದನ್ನು ವಾಯ್ಸ್ ಕೊಡ್ಲಾಕತ್ತೀನಿ ರೀ.
ಯಾಕಂದ್ರೆ ಹಾಡ ಹಚ್ಚಿದ್ ನಾವು ವಿಡಿಯೋ ಬಿಟ್ಟಿವಿ ಅಂದ್ರೆ ಕಾಪಿರೈಟ್ ಬರ್ತದೆ. ಅದಕ್ಕೆ ನಾನು ಈ ರೀತಿ ವಿಡಿಯೋ ಮಾಡ್ಲಾಕತ್ತೀನಿ ರೀ. ಭಾರಿ ಲೇಸರ್ ಶೋ ಅಂದರು ಮಸ್ತ್ ಇತ್ತು. ಅದನ್ನು ವಿಡಿಯೋ ಮಾಡಿ ಅದು ಭಾಳ ಆಗೈತೆ ವಿಡಿಯೋ, ಅದಕ್ಕೋಸ್ಕರ ಅದನ್ನ ಸೇರಿಸಿಲ್ಲ. ಅದನ್ನ ಸಪ್ರೇಟ್ ಅದ ಅದು. ಅದನ್ನ ಸ್ಟೋರಿ ಹಾಕಿರ್ತೀನಿ ನೋಡಿರಿ. ಈ ರಾತ್ರಿ ಅದು ಟೈಮ್ ತೊಗೊಂಬರ್ಬೇಕಿಲ್ಲಿ ಎಲ್ಲನೂ. ಯಾಕಂದ್ರೆ ಆಚೆ ಕಡೆ ರಾಕ್ ಗಾರ್ಡನ್, ಈ ಗಾರ್ಡನ್ ಎಲ್ಲ ನೋಡ್ಬೇಕಾದ್ರೆ ಮತ್ತು ಡ್ಯಾಮ್ ಹಿಂದಿನ ಸೈಡದು ಎಲ್ಲ ಹೋಗಿ ನೋಡ್ಬೇಕಂದ್ರೆ ನಾವು ಎಷ್ಟು ಇಲ್ಲಿ ಟೈಮ್ ಕೊಟ್ಟರು ಸಾಲಂಗಿಲ್ಲ. ನಾವು ಅಂಥದ್ರಾಗ ಇಷ್ಟು ಟೈಮ್ ತೊಗೊಂಡು ಎಲ್ಲ ಮುಗಿಸ್ಕೊಂಡು ಮತ್ತು ಮಳೆ ಬರುವಂಗೆ ಆಗಿತ್ತು ರೀ. ಮಳೆ ಬೇರೆ ಬರ್ಲಾಕತ್ತಿತ್ತು. ಬರ ಬರ ನಾವು ಗಾರ್ಡನ್ಗೆ ಇನ್ನೇನು ಕಾರಂಜಿ ನೋಡ್ಬೇಕಂತ ಹೋಗ್ಬಿಡ್ದನ ಮಳೆ ಗುಡುಗಂತೂ ಫುಲ್ ಗುಡುಗು ಎಲ್ಲ ಬರ್ಲಾಕತ್ತಿತ್ತು ರೀ. ಹಂಗೆ ನೋಡ್ರಿ ಸಕಟ ಮ್ಯಾಲೆ ನೀವು ಗುಡುಗು ಮಿಂಚು ಮಿಂಚಿದಂಗೆ ಆಗ್ಲಾಕತ್ತಿತ್ತು. ಹಂಗೆ ನೋಡಿದೀವಿ ರೀ. ನೋಡಿ ಎಲ್ಲರೂ ನನ್ನ ಮಗಳದು ಎಲ್ಲ ನೋಡಿ ಫುಲ್ ಖುಷಿ ಪಟ್ಲು, ಫುಲ್ ಎಂಜಾಯ್ ಆಯಿತು. ರವಿವಾರ ಅಂತೂ ಮಸ್ತ್ ಮಜಾ ಆಯ್ತು ರೀ ನಮ್ದು ಇವತ್ತಿನ ಅದ ಈ ವಿಡಿಯೋದ ಇವತ್ತಿಂದ ಎಲ್ಲ ಮಸ್ತ್ ಆಲ್ಮಟ್ಟಿ ಗಾರ್ಡನ್ದ ಟ್ರಿಪ್ ಮಸ್ತ್ ಆಯಿತು. ನೀವು ಎಲ್ಲ ವಿಡಿಯೋ ನೋಡ್ರಿ ಅನ್ಕೋತೀನಿ ರೀ. ಭಾರಿ ಮಸ್ತ್ ಆಗ್ಯದ. ನಮ್ಮ ನೀವು ಯಾರು ಆ ಕಡೆಯವರು ಅಥವಾ ಬೇರೆ ಕಡೆ ಯಾರಾದರೂ ಇದ್ರೆ ವಿಡಿಯೋ ನೋಡ್ಲಾಕತ್ತಿದ್ರೆ ನಿಮಗೂ ಆಲ್ಮಟ್ಟಿ ಗಾರ್ಡನ್ ನೋಡ್ಬೇಕಂತ ಅನ್ಸಿದ್ರೆ ಬರ್ರಿ. ಮತ್ತು ಇಲ್ಲಿ ಇನ್ನೊಂದಂದ್ರೆ ಇಲ್ಲಿ ವಾಟರ್ ಪಾರ್ಕು ಆಗ್ಲಾಕತ್ತದ, ಅದಿನ್ನ ನಡ್ದೈತತ್ತ. ಇನ್ನು ಎಲ್ಲ ಕಟ್ಟಡಗಳೆಲ್ಲ ನಡ್ದಾವು. ಇಲ್ಲಿ ವಾಟರ್ ಪಾರ್ಕ್ ಆಗ್ಲಾಕತ್ತದ. ಮತ್ತು ನಮ್ಮ ಬಿಜಾಪುರದಾಗೂ ವಾಟರ್ ಪಾರ್ಕ್ ಆಗ್ಲಾಕತ್ತದ. ಎರಡೂ ಕಡೆ ಮಸ್ತ್ ಆಗ್ಲಾಕತ್ತದ ಎಲ್ಲರಿಗೆ. ಯಾಕಂದ್ರೆ ವಾಟರ್ ಪಾರ್ಕಿಗೆ ಅಂದ್ರೆ ನಾವೆಲ್ಲ ದೂರ ದೂರ ಹೋಗ್ಬೇಕಾಗಿತ್ತು ಬ್ಯಾಸ್ಗಿಗೆ, ಅದು ಅವೆಲ್ಲ ಇಲ್ಲೇ ಆಗ್ಲಕತ್ತಾವ ರೀ. ನಮ್ಮ ಕಡೆ ಅಂತೂ ಹಳ್ಳ್ಯಾಗ ಬಿಡ್ರಿ, ಹೋಗಿ ಬ್ಯಾಸ್ಗ್ಯಾಗಂತೂ ಬಾವ್ಯಾಗ ಜಿಗಿದ್ರೆ ಅದ ವಾಟರ್ ಪಾರ್ಕ್. ಆದ್ರೂ ವಾಟರ್ ಪಾರ್ಕ್ ಒಳಗೆ ಅಲ್ಲೆಲ್ಲ ಜಾರು ಬಂಡಿದಿರ್ತಾವಲ್ಲ, ಮಸ್ತ್ ಮಜಾ ಅನ್ನಿಸ್ತದೆ. ಅದಕ್ಕೆ ಎಲ್ಲ ಥರ ಭಾರಿ ಫುಲ್ ಎಲ್ಲ ಬಿಜಾಪುರ ಆಲ್ಮಟ್ಟಿ ಎಲ್ಲ ಫುಲ್ ಅಪ್ಡೇಟ್ ಆಗ್ಲಕತ್ತಾವ, ಭಾರಿ ಭಾರಿ ಆಗ್ಲಕತ್ತದ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಹಿಂಗೆ ನಾನು ಯಾರ್ಯಾರು ನನ್ನ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಿರ್ತಿರಲ್ಲ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಿಂಗೆ ಸಪೋರ್ಟ್ ಮಾಡ್ತೀರಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಆಲ್ಮಟ್ಟಿ ಗಾರ್ಡನ್ ನಿಮ್ಗೆ ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿರಿ, ಹೆಂಗೈತೆ ಅನ್ನೋದು ಹೇಳ್ರಿ. ನೀವು ಯಾರೇ ಫ್ರೀ ಇದ್ದರೆ ಈ ಕಡೆ ಬಂದರೆ ಬರ್ರಿ, ನಮ್ಮ ಆಲ್ಮಟ್ಟಿ ಗಾರ್ಡನ್ ನೋಡ್ರಿ ಅಂತ ಹೇಳ್ತೀನಿ ರೀ. Thank you so much, bye.